ಹಾಯ್, Kalpataru namma mane adugeಗೆ ಎಲ್ಲರಿಗೂ ಸ್ವಾಗತ. ಹೊಸ್ದಾಗಿ ನೋಡ್ತಿರೋರು ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಒಂದು ಸಲ ಹೇಳ್ತಾ, ಒಂದು ಕ್ರಂಚಿಯಾಗಿರೋ ಅವಲಕ್ಕಿ ಚೂಡ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ಎಲ್ಲರಿಗೂ ಇಷ್ಟ ಆಗ್ತದೆ, ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ಗು ಎಲ್ಲರಿಗೂ ಇಷ್ಟ ಆಗುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಸಣ್ಣ ಪ್ಯಾನ್ ತೊಗೊಂಡೋದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು. ನೆಕ್ಸ್ಟು ಇದಕ್ಕೆ ಕಡಲೆ ಬೀಜ, ದ್ರಾಕ್ಷಿ, ಗೋಡಂಬಿ ಇವನ್ನೆಲ್ಲ ನಾವು ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕಾಗತ್ತೆ. ದ್ರಾಕ್ಷಿ ಎಲ್ಲ ಹರಳಬೇಕು, ಅದರೊಳಗೆ ಗೋಡಂಬಿ ಕೆಂಪಗಾಗಬೇಕು, ಕಡಲೆ ಬೀಜನೂ ಕೆಂಪಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಮಳೆಗಾಲದಲ್ಲಾಗಲಿ ಯಾವಾಗಲೇ ಆಗಲಿ ಬೇಜಾರು ಅನ್ನಿಸ್ದಾಗ ನಾವು ಟೀ ಟೈಮು ಸ್ನ್ಯಾಕ್ಸ್ಗೆ ಸೈಡಿಗೆ ಇಟ್ಕೊಂಡು ತಿನ್ನೋಕೆ ಚೆನ್ನಾಗಿರ್ತದೆ. ಬೇಜಾರಾದಾಗೆಲ್ಲ ಇದು ಮಕ್ಳಿಗೂ ಇಷ್ಟ ಆಗ್ತದೆ. ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ತಿಂತಾ ಇರ್ಬೋದು. ಮತ್ತು ಇದಕ್ಕೆ ಜಾಸ್ತಿ ಎಣ್ಣೆಲೂ ಕರಿಯೋದಿಲ್ವಲ್ಲ, ಅದರಿಂದ ಇದನ್ನು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅನ್ಕೋಬೋದು. ಸ್ವಲ್ಪ ಸ್ವಲ್ಪ ಎಣ್ಣೆ ಉಪಯೋಗಿಸಿ ಇದು ಮಾಡ್ತೀನಿ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ, ಹುರ್ಗಡ್ಲೆ ಪಪ್ಪು. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಎಲ್ಲ ಚೆನ್ನಾಗಾದಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಸೈಡಿಗೆ ಹಂಗೇನೆ ಇದು ಮಾಡಿಕೊಂಡು ಎಲ್ಲ ಸಣ್ಣ ಸಣ್ಣ ಉದ್ದುದ್ದಕ್ಕೆ ಕೊಬ್ಬರಿನ ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನಲ್ಲೇ ಸೈಡಲ್ಲಿ ಹಂಗೇ ಬಿಸಿ ಮಾಡ್ಕೊಂಬಿಡೋಣ, ಬಿಸಿ ಆಗುತ್ತೆ ನೋಡಿ. ಈ ಥರ ಎಲ್ಲ ಅದಲ್ಲೇ ಕೆಂಪಗೆ ರೋಸ್ಟ್ ಆಗ್ತದೆ, ಅದು ಎಲ್ಲ ಮಿಕ್ಸ್ ಆಯ್ತು. ಈಗ ನಾನು ಈ ಅವಲಕ್ಕಿ ಚೂಡ ಮಾಡೋದಕ್ಕೆ ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ಪೇಪರ್ ಅವಲಕ್ಕಿ ಅಂತ ಸಿಗುತ್ತೆ, ಇಲ್ಲಾಂದರೆ ನೈಲಾನ್ ಅವಲಕ್ಕಿ ಅಂತಲೂ ಬರುತ್ತೆ. ಎರಡರಲ್ಲೂ ಮಾಡ್ಬೋದು, ಎರಡರಲ್ಲೂ ತುಂಬ ಚೆನ್ನಾಗಿರ್ತದೆ. ಇದೆಲ್ಲ ಹೆಂಗೆ ಫ್ರೈ ಆಯಿತು. ಈಗ ನೋಡಿ, ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದರೊಳಗೇ ಚೆನ್ನಾಗೆಲ್ಲ ತೊಳೆದು ಇದು ಮಾಡ್ಕೊಂಡಿರೋದು, ಒರೆಸಿರೋದು, ನೀರಿಲ್ಲದೆ ಇರೋದು ಕರ್ಬೇವಿನ ಸೊಪ್ಪನ್ನ ನಾನು ಇದರಲ್ಲೇ ಹಾಕಿ ಚೆನ್ನಾಗಿ ಬಾಡಿಸ್ತೀನಿ ನಾನಿವಾಗ. ಹಿಂಗೆಲ್ಲ ಚೆನ್ನಾಗಿ ಬಾಡಿಸಿ ಎಲ್ಲ ಮಿಕ್ಸ್ ಆಗಬೇಕು. ನಾವು ಅಲ್ಲಿವರೆಗೂ ಮಾಡ್ತಾ ಇರಬೇಕಾಗ್ತದೆ. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಏನೇನು ಬೇಕೋ ಎಲ್ಲ ಹಾಕ್ಕೊಳ್ಳೋಣ ಇವಾಗ ನಾವು. ನೋಡಿ, ಹಿಂಗೆಲ್ಲ ಕರ್ಬೇವಿನ ಸೊಪ್ಪು ಸಹ ಚೆನ್ನಾಗಿದಾಯಿತು, ರೋಸ್ಟ್ ಆಯಿತು ಅದರೊಳಗೇನೆ. ಅಷ್ಟಿದ್ರೆ ಸಾಕು. ಮತ್ತು ಫಸ್ಟೇ ಹಾಕಿದ್ರೆ ನಾವು ಕರ್ಬೇವಿನ ಸೊಪ್ಪೆಲ್ಲ ಕಪ್ಪಗಾಗ್ಬಿಡುತ್ತೆ. ಈಗ ಬನ್ನಿ ನಾವು ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಇರಬೇಕು. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಪೇಪರ್ ಅವಲಕ್ಕಿ ಇದೆಯಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡಿ ಇದನ್ನು ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಂಗೆ ಎಲ್ಲ ಅದು ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡೋಣ, ಯಾಕಂದರೆ ಬಿಸಿ ಜಾಸ್ತಿ ಆಗಿಬಿಟ್ರೆ ಇದಾಗ್ಬಿಡುತ್ತೆ ಅವಲಕ್ಕಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಿಂಗೆ ಎರಡು ಇದರಲ್ಲೂ ತೊಗೊಂಡು ಹಿಂಗೆ ಮಿಕ್ಸ್ ಮಾಡಬೇಕು. ಹಿಂಗೆ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಅದು ಖಾರ ಎಲ್ಲ ಹಿಡಿಯುತ್ತೆ. ನಾವು ಲಾಸ್ಟಿಗೆ ಇದಕ್ಕೆ ಬೆಲ್ಲ ಬೇಕಾದ್ರೆ ಸೇರಿಸ್ಕೋಬೋದು. ಬೆಲ್ಲದ ಪುಡಿ ಒಂದು ಸ್ಪೂನ್ ಹಾಕ್ತೀನಿ. ಇಷ್ಟ ಇರೋರು ಸಕ್ಕರೆ ಹಾಕ್ಕೋಬೋದು. ಸಕ್ಕರೆನ ಪೌಡ್ರ್ ಮಾಡಿ ಹಾಕಿದ್ರೆ ಅದು ಚೆನ್ನಾಗಿ ಹಿಡಿಯುತ್ತೆ, ಹಾಕ್ಕೋಬೋದು. ಸ್ವೀಟು ಖಾರ ಇಷ್ಟಪಡೋರು ಅದನ್ನು ಹಾಕ್ಕೊಳ್ಬೋದು ಸಕ್ಕರೆ ಪುಡಿನ. ನೋಡಿ, ಎಲ್ಲ ಚೆನ್ನಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ತಳದಿಂದ ಮೇಲ್ಭಾಗದವರೆಗೂ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡ್ಕೊಂಡು ಹಿಂಗೆ ಅವಲಕ್ಕಿ ಚೂಡ ಈ ಥರ ಮಾಡಿ ಇಟ್ಕೋಬೇಕು ಹಿಂಗೆ. ನೋಡಿ, ಹಿಂಗೆಲ್ಲ ಇದಾಯಿತು, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಹಿಂಗೆ ಮಿಕ್ಸ್ ಮಾಡಬೇಕು, ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಆಯಿತು. ಈ ಥರ ಮಿಕ್ಸ್ ಆದರೆ ಒಳ್ಳೆ ತಿನ್ನೋಕ್ಕೆ ಟೇಸ್ಟಾಗಿರ್ತದೆ ಮಾತ್ರ, ಕ್ರಿಸ್ಪಿ ಆಗುತ್ತೆ. ಸ್ವಲ್ಪ ಬೆಚ್ಚಗಿರಬೇಕಲ್ಲ, ಬೆಚ್ಚಗಾಗೋವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು ಇದನ್ನು ಈ ಥರ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಹೊಸ್ದಾಗಿ ನೋಡ್ತಿರೋರು ಖಂಡಿತ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ನೋಡಿ, ಅವಲಕ್ಕಿ ಚೂಡ ರೆಡಿ ಆಯಿತು. ಈಗ ಒಂದು ಸರ್ವಿಂಗಿಗೆ ಹಾಕ್ತಾಯಿದ್ದೀನಿ. ಇದು ನಾವು ಇದು ಬಾಟ್ಲಿಗೆ, ಏರ್ ಟೈಟ್ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ಹೋಗ್ತಾ ಬರ್ತಾ ತಿನ್ನೋಕ್ಕೆ ಚೆನ್ನಾಗಿರ್ತದೆ. ಏನಾದ್ರು ಬೇಜಾರು ಅನ್ನಿಸ್ದಾಗ ತಿನ್ನೋಕ್ಕೆ, ಟೀ ಟೈಮ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಖಂಡಿತ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Okay, bye.